ಸರ್ಕಾರದ ವಿರುದ್ಧ ಮತ್ತೊಬ್ಬ ಶಾಸಕನ ವಿರುದ್ಧ ಈಗ ದೂರು ದಾಖಲಾಗಿದೆ. ರಾಜ್ಯಪಾಲರಿಗೆ ದೂರನ್ನ ಕೊಡಲಾಗಿದೆ. ಈಗ ಇರುವಂತ ಪ್ರಶ್ನೆ, ಹಾಗಾದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ತಾರಾ? ಮುಂದೇನಾಗಬಹುದು? ಹಾಗಾದ್ರೆ ಏನಿದು ಪ್ರಕರಣ? ಅದರ ಒಂದು ವರದಿ ನಿಮ್ಮ ಮುಂದೆ. ಸರ್ಕಾರದ ಮತ್ತೊಬ್ಬ ಶಾಸಕನ ವಿರುದ್ಧ ರಾಜ್ಯಪಾಲರಿಗೆ ದೂರು. ಅಜಯ್ ಸಿಂಗ್ ವಿರುದ್ಧ ನ್ಯಾಯವಾದಿ ಪಿ.ಬಿ. ಯಾತನೂರು ದೂರು. SCP TSP ಅನುದಾನ ದುರ್ಬಳಕೆ ಆರೋಪ ಹಿನ್ನೆಲೆ ದೂರು. ಹೌದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ರಾಜ್ಯದಲ್ಲಿ SCP TSP ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸುತ್ತಿದೆ ಅಂತ ಸುದ್ದಿಯಾಗಿ ಸದ್ದು ಮಾಡ್ತಿದೆ. ಇದರ ಬೆನ್ನಲ್ಲೇ ಇದಕ್ಕೆ ಪೂರಕ ಎಂಬಂತೆ ಕಲ್ಯಾಣ ಕರ್ನಾಟಕದ ಕೆಕೆಆರ್ಡಿಬಿಯ ಮಾಜಿ ಅಧ್ಯಕ್ಷ ದತ್ತಾತ್ರೇಯ ಪಾಟೀಲ್ ರೇವೂರ್ ಹಾಗೂ ಹಾಲಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ವಿರುದ್ಧ ನ್ಯಾಯವಾದಿ ಪಿಬಿ ಯಾತನೂರು ರಾಜ್ಯಪಾಲರಿಗೆ ದೂರನ್ನ ಸಲ್ಲಿಸಿದ್ದಾರೆ. ಕೆಕೆಆರ್ಡಿಬಿಯಲ್ಲಿ 2021-22 ಹಾಗೂ 22-23 ಮತ್ತೆ 23-24ರವರೆಗೆ SCP TSP ಹಣವನ್ನು ದುರ್ಬಳಕೆ ಮಾಡಿಕೊಂಡು ಬೇರೆ ಕಾಮಗಾರಿಗಳಿಗೆ ಬಳಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗೆ ಸರ್ಕಾರ ವಂಚಿಸ್ತಾ ಇದೆ. ಕಲಬುರಗಿ ನಗರದ ಜಯದೇವ ಹೃದ್ರೋಗ ಹಾಸ್ಪಿಟಲ್ ನಿರ್ಮಾಣಕ್ಕೆ ಹಾಗೂ ಬೇರೆ ಬೇರೆ ಕಾಮಗಾರಿಗಳಿಗೆ ಕೆಕೆಆರ್ಡಿಬಿಯ SCP PST 479 ಕೋಟಿ ರೂಪಾಯಿ ಅನುದಾನ ಬಳಕೆ ಮಾಡಿರುವ ಬಗ್ಗೆ ಮಾಹಿತಿ ಹಕ್ಕಿನಲ್ಲಿ ಬಹಿರಂಗವಾಗಿದೆ. ಈ ಹಿಂದೆ ಕೆಕೆಆರ್ಡಿಬಿ ಅಧ್ಯಕ್ಷ ದತ್ತಾತ್ರೇಯ ಪಾಟೀಲ್ ರೇವೂರ್ SCP TSP ಹಣವನ್ನ ಬೇರೆ ಕಡೆ ಬಳಸಿದ್ದು, ಸದ್ಯ ಹಾಲಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಸಹ ಇದೇ ಚಾಳಿಯನ್ನ ಮುಂದುವರೆಸಿದ್ದಾರೆ. ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಮೀಸಲಿರುವ ಹಣ ದುರ್ಬಳಕೆ ಮಾಡಿಕೊಂಡ ಬಗ್ಗೆ ನ್ಯಾಯವಾದಿ ಪಿಬಿ ಯಾತನೂರು ರಾಜ್ಯಪಾಲ ಥಾವರಚಂದ್ ಗೆಹ್ಲೋಟ್ಗೆ ದೂರನ್ನ ದಾಖಲಿಸಿದ್ದಾರೆ.
ನಾವು ಕಾನೂನು ಹೋರಾಟ ಮಾಡೋಕ್ಕೆ ನಾನು ಸಿದ್ಧ ಇದ್ದೀನಿ. ಇಲ್ಲಿ ನೋಡಿ, ಈ ರಾಜ್ಯದ ಇದು ಯಾರು ಅಂತಂದ್ರೆ ರಾಜ್ಯಪಾಲರು, ಸನ್ಮಾನ್ಯ ಗೌರವಾನ್ವಿತ KKRDB, ವಿಶೇಷವಾಗಿ KKRDB ರಾಜ್ಯಪಾಲರ ಅಧೀನದಾಗ ಬರ್ತದೆ. ಸೊ ಅವ್ರಿಗೆ ಒಂದು ದೂರು ನೀಡಿದ್ದೀವಿ. ಅದೇ 30ನೇ ತಾರೀಕು ದೂರು ನೀಡಿದ್ವಿ. ಕಳೆದ ತಿಂಗಳಲ್ಲ, 3-4 ದಿನ ಆಯಿತು. 30ನೇ ಸೆಪ್ಟೆಂಬರ್ ದೂರು ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದೀವಿ. ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಏನಿದಾರೆ ಅವರಿಗೂ ದೂರು ಕೊಟ್ಟಿದ್ದೀವಿ. ನೋಡೋಣ ಅವರು ಏನು ಕ್ರಮ ಕೈಗೊಳ್ತಾರೆ. ಕ್ರಮ ಕೈಗೊಳ್ಳದೆ ಹೋದರೆ ಅಲ್ಲಿ ಕಾನೂನಲ್ಲಿ ಅವಕಾಶ ಇದೆ, ಮುಂದೆ ಏನು ಮಾಡ್ಬೇಕಂತೇಳಿ.
2017ರ ಅಧಿನಿಯಮ ಕಾಯ್ದೆಯ ವಿರುದ್ಧವಾಗಿ ಅನುದಾನವನ್ನ ಸಾಮಾನ್ಯ ಕಾಮಗಾರಿಗಳಿಗೆ ಬಳಸಿದ್ದು ಅಷ್ಟೇ ಅಲ್ಲ, ಕೆಕೆಆರ್ಡಿಬಿ ಅನುದಾನವನ್ನ ರಾಜಧಾನಿ ಬೆಂಗಳೂರಿನ ಎಚ್ಎಸ್ಆರ್ ಲೇಔಟ್ ಅಲ್ಲಿ ವಸತಿ ನಿಲಯ ನಿರ್ಮಾಣಕ್ಕೂ ಸಹ ಬಳಸಲಾಗಿದೆ ಅನ್ನೋದು ಬಹಿರಂಗವಾಗಿದೆ. ಅಷ್ಟೇ ಅಲ್ಲ, ಈ ಹಿಂದೆ ಕೆಕೆಆರ್ಡಿಬಿಯಲ್ಲಿ ಹಿಂದಿನ ಬಿಜೆಪಿಯ ಸರ್ಕಾರ ನೂರಾರು ಕೋಟಿ ಅವ್ಯವಹಾರ ನಡೆಸಿದೆ. ಇದನ್ನು ಸಹ ತನಿಖೆ ನಡೆಸಬೇಕು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಸರ್ಕಾರಕ್ಕೆ ನೇರವಾಗಿ ಸಿಎಂ ಮೇಲೆ ಒತ್ತಡ ಹಾಕಿ ತನಿಖೆ ನಡೆಸಲು ಆದೇಶಿಸಿದ್ರು. ಆದರೆ ಆರಂಭದಲ್ಲಿ ಜೋರಾಗಿ ನಡೆದಿದ್ದ ತನಿಖೆ ಈಗ ಸದ್ಯ ಇಲ್ಲದಂತಾಗಿರೋದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಎನ್ನುತ್ತಾರೆ ದೂರುದಾರ ಯಾತನೂರು.
ನೋಡಿ, ಒಂದು ಸಾಮಾನ್ಯವಾಗಿ ಹೇಳ್ತೀನಿ ಕೇಳಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಎಲ್ಲಿದ್ದಾರೆ ಅಂತ ಹೇಳಿದ್ರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರು ಎಲ್ಲಿದ್ದಾರೆ ಅಂದ್ರೆ ಕಾಂಗ್ರೆಸ್ನಲ್ಲಿದ್ದಾರೆ. ಇವರು ಈ ಥರ ಹಣನ ಡೈವರ್ಟ್ ಬೇರೆಕ್ಕೆ ವರ್ಗಾಯಿಸಿದ್ರು ಯಾರು ಕೇಳಲ್ಲ, ದುರ್ಬಳಕೆ ಮಾಡಿಕೊಂಡ್ರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣನ ದುರ್ಬಳಕೆ ಕೇಳೋರೇ ಅವರಲ್ಲಿದ್ದಾರೆ, ಅವ್ರಿಗೆ ಬೀಗ ಹಾಕಿದೆ ಅಷ್ಟೇ.
ಒಟ್ಟಾರೆ SCP TSP ಅನುದಾನ ಬೇರೆ ಕಾಮಗಾರಿಗಳಿಗೆ ಬಳಕೆ ಆಗ್ತಿದೆ ಅಂತ ದೂರುದಾರ ಗವರ್ನರ್ಗೆ ದೂರನ್ನ ಕೊಟ್ಟಿದ್ದಾರೆ. ಆದರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ತನಿಖೆಗೆ ಆದೇಶ ಮಾಡ್ತಾರನ್ನೋದನ್ನ ಕಾದು ನೋಡಬೇಕು. ತನಿಖೆ ನಡೆಸಿದರೆ ಎಷ್ಟು ಕೋಟಿ ಹಗರಣ ದುರ್ಬಳಕೆ ಆಗಿದೆ ಅನ್ನೋದು ಗೊತ್ತಾಗಲಿದೆ. ಕ್ಯಾಮರಾಮ್ಯಾನ್ ಲಿಂಗರಾಜ್ ಬಿರಾದಾರ್ ಜೊತೆ Siddu Satihal, Zee Kannada news, Kalaburagi.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.